ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012 ಮಾಡಲು ಒಂದು Toyota Innova 2.5 G version ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ, ಮೊಬೈಲ್ ನಂಬರು. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿನ ಅಂದರೆ ಅಲ್ಲಿ ಮೊಬೈಲ್ ನಂಬರ್ ಏನಾದರೂ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಈ ನಂಬರಿಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ಫೋಟೋಸ್ ಕಳಿಸಿ ಸಾಕು. ವಾಟ್ಸಪ್ಪಲ್ಲಿ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ಫೋಟೋ ಕಳಿಸಿ ನಾವೇ ಕಾಲ್ ಮಾಡ್ತೀವಿ, ಓಕೆನಾ? ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೋವಾ ಕಳಿಸಿದ್ರಲ್ಲ ಸರ್ ಈಗ?
ಹೌದು sir, Innova sir.
2.5 G version.
G option.
Okay, ಮಾಡಲು ಸರ್?
2012, 12.
ಓನರ್ ಎಷ್ಟಾಗಿದ್ದಾರೆ?
ಓನರ್ 3.
ಕಿಲೋಮೀಟರ್ ಎಷ್ಟು ಓಡಿ ಸರ್?
ಕಿಲೋಮೀಟ್ರ್ ಒಂದು 290 ಓಡಿದೆ ಅದು.
2,90,000.
ನೋಡಲಿಲ್ಲ, 2.90 ಅಷ್ಟೇ.
ಓಕೆ.
ಹಾಂ, ಶೋರೂಮ್ ಮೇಂಟೆನೆನ್ಸ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವಾ?
ರನ್ನಿಂಗ್ ರನ್ನಿಂಗ್, ಇನ್ಸೂರೆನ್ಸ್ ಎಲ್ಲ running, FC.
Okay, tyre percentage sir?
Tyre ಒಂದು 70-80% ಉಂಟು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಇದೆಯಾ?
ಒರಿಜಿನಲ್ ಉಂಟು ಗಾಡಿ.
ಏನು ಡೆಂಟು ಸ್ಕ್ರಾಚು ಟಿಂಕರ್ ಕೆಲಸ ಆ ಥರ ಏನಾದರೂ?
ಏನಿಲ್ಲ ಇಲ್ಲ ಏನಿಲ್ಲ, ಒಂದು ಸಣ್ಣ ಪುಟ್ಟ ಇರ್ಬೋದು ಸರ್.
ಹ್ಞೂ.
ಹಾಂ.
ಸೀಟ್ ಎಲ್ಲ ಓಕೆ ಇದಾವಾ?
ಹಾಂ, ಸೀಟೆಲ್ಲ okay.
AC, power steering, power window ಎಲ್ಲ ಓಕೆ ಇದಾವಾ?
AC, power window, power steering ಎಲ್ಲ ಉಂಟು.
ಓಕೆ, ಇಂಜಿನ್ ಏನು ಪ್ರಾಬ್ಲಮ್ ಇಲ್ಲ ಸರ್?
ಏನಿಲ್ಲ ಇಲ್ಲ, ಇಂಜಿನ್ ಎಲ್ಲ.
ಓಕೆ, ತೊಗೊಂಡೋಗಿ ಹಂಗಾರೆ ಗಾಡಿ ಖರ್ಚೇನಿಲ್ಲ?
ಒಳ್ಳೆದುಂಟು. ಏನಿಲ್ಲ, ಖರ್ಚು ಏನಿಲ್ಲ.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
LCD ಉಂಟು.
ಹ್ಞೂ.
ಹಾಂ, ಸ್ವಲ್ಪ ವರ್ಕ್ ಆಗೋದಿಲ್ಲ, ವರ್ಕ್ ಮಾಡಬೇಕು ಅದು.
ಓಕೆ, ಇನ್ನೇನು ಗಾಡಿ ಖರ್ಚಿಲ್ಲ ಹಂಗಾರೆ?
ಹಾಂ. ಏನಿಲ್ಲ ಏನಿಲ್ಲ ಸರ್.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ ಸರ್?
ಒರಿಜಿನಲ್ ಒರಿಜಿನಲ್ ಉಂಟು.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿದು ಉಡುಪಿಯಿಂದ ಪಡುಬಿದ್ರಿ.
ಉಡುಪಿ ಹತ್ರ ಪಡುಬಿದ್ರಿ.
ಹೌದು ಸರ್.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಒಂದು 6.60 ಹೇಳ್ತೇನೆ ಸರ್.
6,60,000.
ಹೌದು.
2012 ಮಾಡಲು.
ಹೌದು ಹೌದು.
ಕಡಿಮೆ ಆಗುತ್ತೆ ಸರ್?
ಹಾಂ, ಕಡಿಮೆ ಆಗ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಕಡಿಮೆ ಮಾಡ್ತೀರಾ?
ಮಾಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಇದೇ ನಂಬರ್, ಇದೇ ನಂಬರ್.
ಸರಿ ಸರ್, ಓಕೆ.